ಲಜ್ಜೆಗಿನಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಸತ್ರಾರ್ಜಿತನ ಕುವರೇ ಇತ್ತ ಸತ್ರಾಜಿತನ ಕುವರಿಯೋ ಅತ್ಯಧಿಕ ಹರುಷದಲ್ಲಿ ಒಂದಿನ, ಅತ್ಯಧಿಕ ಹರುಷದಲ್ಲಿ ಒಂದಿನ. ಇತ್ತಲಿನಿಯನ ಭರವತ ಈಕ್ಷಿಸುತ್ತಲಿರಲು, ಇತ್ತಲಿನಿಯನ ಭರವತ ಈಕ್ಷಿಸುತ್ತಲಿರಲು. ಆ ಆ ಆ ಆ ಇತ್ತಲಿನಿಯನ ಭರವತ ವೀಕ್ಷಿಸುತ್ತಲಿರಲು. ಆ ಆ
ಇತ್ತ ಸತ್ರಾರ್ಜನ ಕುವರಿ ಸತ್ಯಭಾಮೆ ಹೀಗೆ ಕರೆಯುವುದು ನನ್ನನ್ನ.
ಆ ಹ್ಮ್
ಮದುವೆಯಾದ ನಂತರದಲ್ಲಿ ಹೆಣ್ಣೊಬ್ಬಳನ್ನ ಗುರುತಿಸುವುದು ಹೇಗೆ?
ಆ ಹ್ಮ್ ಹ್ಮ್
ಇಂಥವರ ಪತ್ನಿ ಎನ್ನುವ ಹಾಗೆ.
ಆ ಹ್ಮ್
ನನ್ನದು ಹಾಗಲ್ಲ, ಅಪ್ಪನ ಹೆಸರನ್ನೇ ಹೇಳಿ ಕರೆಯುವುದು.
ಹೌದಾ?
ಯಾಕೆ ಗೊತ್ತುಂಟಾ?
ಯಾಕೆ?
ಬರುವಾಗ ಸುಮ್ಮನೆ ಬರಲಿಲ್ಲ, ಹೊತ್ತು ತಂದಿದ್ದೇನೆ.
ಮತ್ತೆ ಎಂತದ?
ಏನು?
ಆ ಆ ಹ್ಮ್
ಶಮಂತಕ ರತ್ನ. ದಿನ ಒಂದಕ್ಕೆ ಎಂಟು ಮಣ ಬಂಗಾರವನ್ನು ಕೊಡುವಂತಹ ರತ್ನ ಅದು.
ಆ
ಹಾಗಾಗಿ ಅಪ್ಪ ಏನಾದ್ರೂ ದೊಡ್ಡ ಮನೆಯವರ ಆಗ ಉಳಿತದೆ.
ಹ್ಮ್ ಹ್ಮ್ ಆ
ಗಂಡನ ಮನೆಗೆ ಬಂದ್ರು ಅಪ್ಪನ ಹೆಸರು ಬಿಡಿ, ತೊಂದರೆ ಇಲ್ಲ.
ಹ್ಮ್ ಆ ಹ್ಮ್
ಅಷ್ಟೇಯಾ ಮಾತ್ರ ಅಲ್ಲ, ನಮ್ಮವರಿಗೂ ಇಷ್ಟದ ಮಾಡದೆ ನಾನು ಎಲ್ಲಿಗೆ ಹೋದರು ರಾತ್ರಿ ಹೊತ್ತಲ್ಲಿ ಬರುವುದು ನಮ್ಮ ಮನೆಗೆ ಅವರು.
ಹೌದು. ಆ ಹ್ಮ್
ಹಾಗಾಗಿ ನೋಡ್ತಾ ಇದ್ದೇನೆ, ಇಷ್ಟು ಹೊತ್ತಾಯ್ತು ಇವತ್ತು, ಯಾಕೆ ಬರ್ಲಿಲ್ಲ ಇನ್ನು ಅಂತ.
ಘನವೇಗ ಪೊಕ್ಕವಳ ವೆರಸಿ ಮಂಚದೊಳು.